ನಾಯಿ ಎಲ್ಲ ತಗೊಂಡ್ ಬರ್ಬಾರ್ದು ಹಂಗ ಸ್ಕೂಲಿಗೆ.
ಹಾಂ ರೀ.
ಕುತ್ಕೋ ಇವಾಗ.
May coming teacher?
ಏ ಮತ್ತೆದಕ್ ಬಂದೀನ?
ಇಲ್ರಿ, ಮತ್ತೆ ನೀವು ನಾಯಿ ಬಿಡಾಕ ಹೋಗಂದ್ರಿ, ಅದಕ್ಕೆ ಹೋಗಿದ್ದೆ.
ಯಪ್ಪ ಮಾರಾಯ, ನಾಯಿ ಬಿಟ್ಟು ಬಾ ಅಂತ ಹೇಳಿದ್ನಿ ಇವಂಗ, ಅದು ನಿನಗಲ್ಲ. ಹೋಗು ಮಾರಾಯ, ದೊಡ್ಡವ್ರಿಗೆ ತಗೊಳಂಗಿಲ್ಲ ನಾ, ದೊಡ್ಡ ನಾಯಿಗಳಿಗೆಲ್ಲ ಸಾಲಿ ಕಲ್ಸಂಗಿಲ್ಲ.
ಇಲ್ರಿ, ನನ್ನ ವಯಸ್ಸು ಭಾಳ ಸಣ್ಣದು.
ಹೌದು ರೀ ಟೀಚರ್, ಏನೋ ಎಬ್ಸಿರಿ ಬರಂಗಿಲ್ಲ.
ನಿನಗೆ ಎಬ್ಸಿಡಿ ಬರ್ತಾವು? ಮತ್ ನೀ ಎದಕ್ ಬಂದಿ? ಅವನ ಕುನ್ಸ್ಬೇಕಿಲ್ಲ.
ಹಂಗೆ ಮಾಡಬೇಡ್ರಿ, ವಯಸ್ಸು ಕಮ್ಮದ, ಒಂದು ಸ್ವಲ್ಪ ಏನಾರ ಕಲಸ್ರಿ.
ಇಲ್ಲಿ ನೋಡ್ರಿ, ನಾ ನಿಮ್ಗೆ ಸೀರಿಯಸ್ ಆಗಿ ಹೇಳತ್ತೀನಿ, ಸಣ್ಣ ಹುಡುಗರಿಗೆ ಅಷ್ಟೇ ಕಲಿಸ್ತೀನಿ, ಇಲ್ಲಿ ದೊಡ್ಡವ್ರಿಗೆಲ್ಲ ಕಲ್ಸಂಗಿಲ್ಲ. ನಿಮಗೊಬ್ರಿಗೆ ಕಲ್ಸ್ತೀನಿ ಅಂದ್ರೆ ಮತ್ತೆ ಎಲ್ಲಾರು ಬಂದ್ ಕುಂದಿರ್ತಾರ. ಇಲ್ಲಿದ್ದು ಹೋಗ್ರಿಪ್ಪ ಸುಮ್ಮ.
ಇಲ್ರಿ, ನಂಗೆ ವಯಸ್ಸು ಭಾಳ ಆಗ್ಯಲ್ರಿ, ಈಗ ಹದಿನಾರು ನಡೀತಾವ್ರಿ.
ಹೌದು ರೀ ಟೀಚರ್, ಅವ್ನು ಹೇಳಿದೆಲ್ಲ ಕರೆ ಕರೆ ಟೀಚರ್. ಪ್ಲೀಸ್ ಪ್ಲೀಸ್ ರೀ, ಅವ್ನು ಏನ್ ಬರಂಗಿಲ್ಲ ರೀ. ಅವ್ನು ಮಬ್ಬು ಸುಳ್ ಮಗ ಅದ, ಅವ್ನು ಯಾಂಟ್ ಬರಲೇನು ರೀ.
ತಕೋರಿ, ಎ ಬಿ ಸಿ ಡಿ ಬರಂಗಿಲ್ಲ, ಕಲಸ್ರಿ ಒಂದು.
ಏನ್ ಹೇಳತ್ತೀಯೋ ನೀ? ನಿನ್ ತಗೊಂಡಿದ್ದ ಹೆಚ್ಚು, ಹೋಗಿ ಹೋಗಿ ಅವ್ರನ್ನೆಲ್ಲ ತಗೊಳ್ಳಿನ.
No, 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 no.
ಏ
ಪ್ಲೀಸ್ ರೀ. ಒಂದ್ಸರಿಗೆ ಹೇಳುವಂತ ಅಂದ್ರೆ ಬಂದು ಕೂತ್ಬಿಟ್ಟೆ.
ಹಾಂ, ನಮ್ದು ಹಂಗಪ್ಪ.
ಏ ಕುಂಡ್ರಿ, ಶಾನೆ ಅದ್ರಿ, ಇದ್ರಾಗ ಟೈಮ್ ವೇಸ್ಟ್ ಮಾಡ್ಬೇಡ್ರಿ. ನನ್ ಕ್ಲಾಸ್ ತಗೋದ ಒಂದ್ ಗಂಟೆ, ಕುಂದ್ರಿ ಜಲ್ದಿ.
ಏನ್ ಹುಚ್ಚದದಿ, ಎಲ್ಲಿಂದ ಕರ್ಕೊಂಡ್ ಬಂದಿಲ್ಲಿ?
ನಿನ್ನೆ ಹೋಮ್ವರ್ಕ್ ಕೊಟ್ಟದ ಯಾರ್ಯಾರು ಮಾಡ್ಕೊಂಡ್ ಬಂದ್ರಿ? ಆ
ಕರ್ಕೊಂಡ್ ಬಂದೇನ್ರಿ ಟೀಚರ್, ಆದ್ರ ಮನ್ಯಾಗ ಬಿಟ್ಟು ಬಂದೇನ್ರಿ.
ನೀನಪ್ಪ?
ಮಾಡ್ಕೊಂಬಂದ್ರಿ.
ಅವೇನು ಗುಬ್ಬಿ ಕಾಲ್ ಕತ್ತಿ ಕಾಲ ನಿನ್ ಥರನಾಗಿದಾವಲ್ಲ ಡಮ್ಮಕ್ಲಾಡು. ನೀನ
ಮಾಡೇನ್ರಿ ಟೀಚರ್.
ಹೋಗ್ಲಿ ಹೆಸ್ರೇನು?
ಟೀಚರ್ ಕ್ಯೂಟಿ
ಯಾ
ಇಲ್ರಿ ಟೀಚರ್, ಸುಳ್ಳು ಹೇಳತ್ತಾಳ್ರಿ. ಆಕಿನ ಹೆಸರು ಕಲ್ಲವ ಐತ್ರಿ, ಇನ್ಸ್ಟಾಗ್ರಾಮ್ ಐಡಿ ಹೇಳತ್ತಾಳ್ರಿ.
ಹೋಗೋ ನೌನ್ ಇನ್ಸ್ಟಾಗ್ರಾಮ್ ಐಡಿ ಕೇಳತಿಲ್ವಾ ನಾ?
ಟೀಚರ್ ಲಗ್ನ ಆಗೈತಿ ಕೇಳ. ಹ್ಮ್
ಕುಂದ್ರ ಶಾನೆ ಅದಿ. ಕಲ್ಲವತ್ತ ಇಟ್ಕೊಂಡ್ ಕ್ಯೂಟಿ ಗರ್ಲ್ ಅಂತ, ಕ್ಯೂಟಿ ಗರ್ಲ್.
ಟೀಚರ್ ಟೀಚರ್ ಲಗ್ನ ಆಗೈತಿ ಕೇಳಿ.
ಟೀಚರ್, ನಿಮ್ ಮದ್ವೆ ಆಗೈತೆ ಅಂತ ಕೇಳತ್ತಾನ ನೋಡ್ರಿ ಅವ್ರಿ.
ಸುಮ್ಮಿರ್ಬೇಕು, ಜಾಸ್ತಿ ಮಾತಾಡ್ಬಾರ್ದ. ನಿನ್ನ ಹೆಸ್ರೇನಾ?
ನಾನು ಮಗನ್.
ಹಾ, ಅಂದ್ರ ನೀ ಹುಚ್ಚ ವೆಂಕಟೇನ?
ಹ್ಮ್ ಹ್ಮ್
ಕುಂದ್ರಪ್ಪ ಸಾಕ್ ತಳಗ. ಈಗ ಹೇಳಪ್ಪ ನಿಂದ ತಲಿ ಕಡೆ ಜಲ್ದಿ ಹೇಳಪ್ಪ.
ಟೀಚರ್, ಬೆಳ್ಳುಳ್ಳಿ ಕಬ, ಬೆಳ್ಳುಳ್ಳಿ ಕಬ.
ಹಾ ಹಾ ಲೋ, ಎದಕ್ ಹಿಂಗ್ ಮಾಡತ್ತೀರಿ? ಇನ್ಸ್ಟಾಗ್ರಾಮ್ ಭಾಳ ನೋಡತ್ತೀರಿ ನೀವು?
ಹಾಂ ರೀ.
ಆಯ್ತು ತಗೋಪ್ಪ ದೇವ್ರು, ಕುಂದ್ರಲ್ಲಿ.
ಸಂಜೆ ಬೇಕಾದ್ರೆ ಒಂದು ಪ್ಲೇಟ್ ತಂದು ಕೊಡ್ತೇನೆ ರೀ.
ತಂದ್ ಕೊಡಕ್ಕೆ ಕುಂದ್ರ ಓ ಮಾರಾಯ, ಒದಿಲಿನ್ ಜಾಡ್ಸಿ ಬೆಳ್ಳುಳ್ಳಿ ಕಬಾಬ್ ಅತ್ತ ಕುಡ್ದಿಯೇನ?
ಇಲ್ರಿ.
ಕುಂದ್ರ ಸುಮ. ಹಾ ನೆಕ್ಸ್ಟ್.
ಪುಷ್ಪರಾಜ್ ಬಗ್ಗದೇ ಇಲ್ಲ.
ಬಗ್ಗು ಬೇಡಪ್ಪ, ಕುಂದ್ರ, ಬಿದ್ದಿ ನಡ ಮುರ್ದತ್ ನಿಂದ.
ನನ್ನ ಹೆಸರು ಹೇಳ್ರಿ ಟೀಚರ್.
ಹೇಳಪ್ಪ.
ಚ ಚ ಚ ಚ ಚಕ್ರಾನ್ ಸಿಂಗ್ ರೀ.
ಹಾ ಚಕ್ರಮ್ ಸಿಂಗ್?
ಚಕ್ರಾನ್ ಸಿಂಗ್ ರೀ. ಹೌದ್ರಿ.
ಚಕ್ರಮದಿ ಏನ?
ಇಲ್ರಿ.
ಕುಕ್ಕರ್ ಬಡಿಯ. ಈ ನಿಮ್ ಹೆಸರ ನೀವ ಹಿಂಗಾದ್ರ ನಾ ಕ್ಲಾಸ್ ನಡ್ಸ್ದಂಗ ಉದ್ದಾರ ಆದಂಗ. ವಿದ್ಯಾರ್ಥಿಗಳನ್ನ ಕಟ್ಕೊಂಡ್ ನನ್ ತಲಿ ಚಿಟ್ಟನಾತೈತಿ. ಹೋಗ್ಲಿ ಬಿಡಿ, ಇವಾಗ ನಿಮ್ಗೊಂದು ಹಾಡ ಹೇಳ್ಕೊಡ್ತೀನಿ ಅನ್ರಿ. ಹಾ ಅಂತೀರಿಲ್ಲ?
ಹಾ ರೀ.
ಆಯ್ತು.
Butterfly butterfly
Butterfly butterfly
where are you going?
ಏ ನಿಲ್ಸ್ರಿ, ಇದು ಬ್ಯಾಡ್ರಿ, ಇದು ಬರತ್ ನಮಗ್ರಿ.
where are you go?
ಏ ಬರತ್ತಿ ನೋಡಿ ನಿಮಗ.
ಏ ಇಲ್ಲ ಇಲ್ಲ, ನಮ್ಗೇನ್ ಬರತ್ತಿಲ್ಲ.
ಏ ಇಲ್ಲ, ನಮಗೂ ಬರತ್ತಿಲ್ಲ ಇದ.
ಟೀಚರೇ, ನಾನು ನೆಂಟ್ರಿ ನಿಮ್ಮ ಮ್ಯಾಗಿಂದ್ರಿ.
ಬೇಡ
ಟೀಚರ್ ಒಂದು ಸಲ ರೀ ಟೀಚರ್, ಒಂದು ಸಲ ರೀ ನಿಮ್ಮ ಮ್ಯಾಗಿಂದ ಅಂತೇನ್ರಿ ಟೀಚರ್, ಒಂದು ಸಲ ರೀ, ಒಂದು ಸಲ ರೀ ಟೀಚರ್, ಒಂದು ಸಲ ರೀ, ಒಂದ ರೀ ಟೀಚರ್ ನಿಮ್ಮ ಮ್ಯಾಗಿಂದ್ರಿ.
ಬೇಡ ಬೇಡ ಅಂತ ಹೇಳತ್ತೀನಲ್ಲ, ನೀವೇನ್ ಕೇಳೋಂಗ್ ಕಾಣತಿಲ್ಲ. ಸರಿ ಜಲ್ದಿ ಹಾಡಪ್ಪ, ಟೈಮ್ ಇಲ್ಲ.
ಹಾಂ ರೀ.
ಕೇಳ್ತೀರಿ ಅನ್ಪ ನೀವ್ ಯಾರ?
ಹಾ ಕೇಳ್ತೇವ್ರಿ.
ಹಾ ಕೇಳ್ತ.
ಜಲ್ದಿ ಹಾಡ್ ಜಲ್ದಿ.
ಹಿತ್ತಲಕ್ಕ ಕರಿ ಬೇರೆ ಟೀಚರ, ಬರೀ ನಾಚಿಕೆ ಆಗತೈತಿ.
ಹೌದಾ ಹುಲಿಯ?
ಬೆಂಕಿ ಬೆಂಕಿ.
ಮಸ್ತ್ ಆಡಿದ್ಲಿ.
ಹಿತ್ತಲಕ್ಕ ಕರಿಬೇಡ ಟೀಚರ್. ಟೀಚರ್ಗಳಿಗೆ ಮರ್ಯಾದೆ ಇಲ್ದಂಗ ಮಾಡಿದಿಲ್ಲೋ, ಇದಕ್ಕ ಬಂದಿ ಸಾಲಿಗೆ.
ಟೀಚರ್ ಬ್ಯಾಡ್ರಿ.
ಬಾ ಇಲ್ಲಿ ಕುತ್ಕೋ ಬಾ. ಹಿತ್ತಲಕ್ಕ ಕರಿಬೇಡ ಟೀಚರ್, ನೀವು
<laughs> No, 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 no.
ಕುಂದ್ರ ಬಾ ಇಲ್ಲಿ.
<laughs>
ಹಿತ್ತಲಕ್ಕ ಕರಿಬೇಡ ಟೀಚರ್, ಬಾ ಇಲ್ಲಿ.
ದೋಸ್ತ ಮಸ್ತ್ ಆಡಿದ್ಲಿ.
ಸಾಲಿ ಕಲಿ ಹುಡುಗರು ಇವ್ರ. ಹಿತ್ತಲಕ್ಕ ಕರಿಬೇಡ ಟೀಚರ್ ಅತ್ತ. ಮುಂದ ಮುಂದೆ ಏನದ?
ನಾಳೆ ಕರ್ಕೊಂಡ್ ಬರ್ಲಿ ನಾಳೆ.
ಭಾರಿ ಆಡಿದ್ಲಿ.
ಹಾ ಆಗ ಏನೋ ಅನ್ನತ್ತಿದ್ದಿಲ್ಲ, ಏನದ?
ಹಿತ್ತಲಕ್ಕ ಕರಿ ಬೇರೆ ಟೀಚರ್.
ತಿಂತಿಲೇ ಇದನ್ನ ಕಲಿಸ್ತಾರೇನ? ಏ ಕ್ಯೂಟಿಗರ್ಲಿ ಹೋಮ್ವರ್ಕ್ ತಾಯಿಲ್ ನೋಡೋನು.
ಈಗ ಬಡಿಸ್ತಾಳಿ ಈಕಿ ನಮ್ಮನ್ನ.
ಅಕ್ಷರ ಒಂದ್ ಸ್ವಲ್ಪ ಸುಧಾರಿಸ್ಬೇಕು ನೋಡಿ. ನಾ
ಬರ್ತಾಳ್ರಿ, ಬರ್ತಾಳ ನೋಡ್ತಾಳ.
ಬಡಿಸ್ತಾಳ.
ಹೋಮ್ವರ್ಕ್ ಎಲ್ಲ ಮಾಡ್ತೀನಿ ನೋಡಿ ನೀ ಕರೆಕ್ಟಾಗಿ. ರೀಲ್ಸ್ ಭಾಳ ಮಾಡ್ತೀಯೇನ?
ನಾವು ಗೋಲಿ ಉಣ್ಣಾಗ ನಾವು ಭೀ ಮಾಡಿ.
ಸುಮ್ಮನೆ
ರೀಲ್ಸ್ ಭಾಳ ಮಾಡಕ್ ಹೋಗ್ಬೇಡ.
ಹಂಗಲ್ಲ ಟೀಚರ್ ಕೇಳ ಕೇಳ.
ಆಯ್ತು ತಗೋ, ಇಡೋಗಲ್ಲಿ ಹೋಗು.
ಟೀಚರ್ ನಿಮ್ ಲಗನ ಐತ್ರಿ?
ಯಾಕಪ್ಪ
ಹಂಗ ಹಂಗ ಕೇಳಿ.
ಸುಮ್ಮ ಹಂಗ ಕೇಳ್ತೇನ್ರಿ.
ಇದ್ರಾಗ ಬಂದ್ರಿ ನೀವು? ನಾಳೆ ಎಲ್ರು ನಾಳೆ ಎಲ್ರು ಚೆನ್ನಾಗಿ ಹೋಮ್ವರ್ಕ್ ಮಾಡ್ಕೊಂಬರ್ರಿ. ಎರಡ್ ಹಾ
ಅದು ಹೋಲ್ ಬಿಡ್ರಿ, ಹೋಮ್ವರ್ಕ್ ಮಾಡ್ಕೊಂಡ್ ಬರ್ತೀವ್ರಿ. ಲಗ್ನ ಆಗೈತ್ರಿ?
ನೀವೇನ್ ನನ್ ಬಿಡೋ ಹಂಗೆ ಕಾಣ್ಸತಿಲ್ಲ. ನಂದು ಮದುವೆಯಾಗಿ ಎರಡು ಮಕ್ಕಳದವು ಮಾರಾಯ.
ಬೋಸರಿಕೆ ನನ್ನ ಟೈಮ್ ಹಾಳು ಮಾಡಿದ್ಯಲ್ಲ.
ಇಲ್ಲ ಆಯ್ತು ಅಂತಿನ ಹಂಗೆ ಗೊತ್ತಾ?
ಯಾವ ನರ ನೋಡ ಅರ್ಚನ ಮತ್ತು ಚಂದರುಣ ಗುರುಗಳ ಸಂತು.